So guys, welcome back with another video. So ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನೆನ್ನೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಬಿಗ್ ಅಪ್ಡೇಟ್ಗಳು ಬಂದಿರುವಂಥದ್ದು, ಅದು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಇಲ್ಲಿ ಒಂದು ವಿಷಯ ಕ್ಲಿಯರಾಗಿ ಗೊತ್ತಾಗ್ತಿರೋದೇನೆಂದರೆ, ಬಿಗ್ ಬಾಸ್ ಸೀಸನ್ 10 ಏನು ಒಂದು ಸಕ್ಸಸ್ನ ತಂದು ಕೊಡ್ತು, TRPನ ತಂದು ಕೊಡ್ತು, ಅದನ್ನೆಲ್ಲ ಕೂಡ ತಲೆಯಲ್ಲಿ ಇಟ್ಕೊಂಡು ಜನಗಳಿಗೆ ಏನು ಬೇಕು, ಜನ ಯಾವುದನ್ನು ಕೊಟ್ಟರೆ ಯಾವ ಥರ ನೋಡ್ತಾರೆ ಅನ್ನೋ ಕ್ಲಿಯರಾಗಿ ಅರ್ಥ ಮಾಡಿಕೊಂಡು ಬಿಗ್ ಬಾಸ್ ಸೀಸನ್ 11ನ ರೆಡಿ ಮಾಡ್ತಾಯಿದ್ದಾರೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಪಕ್ಕ ಈ ಸೀಸನ್ ಕೂಡ ಸಖತ್ತಾಗಿ ಹಿಟ್ ಆಗುತ್ತೆ, ಅದರಲ್ಲಿ ಎರಡು ಅನುಮಾನ ಬೇಡ. ಯಾಕೆ ಏನು ಕತೆ ಕೂಡ ಮುಂದೆ ಹೇಳ್ತೀನಿ, ಓಕೆನಾ? ಸೊ ನೆನ್ನೆ ಪ್ರೋಮೋ ಅಪ್ಡೇಟ್ ಮಾಡಿರು ಅಂತ ಹೇಳಿದ್ನಲ್ಲ, ಆ ಪ್ರೋಮೋದಲ್ಲಿ ಸಖತ್ತಾಗಿ ಕಾಣಿಸ್ಕೊತಿದ್ರು ನಮ್ಮ ಸುದೀಪ್ ಅಣ್ಣ. ಆ್ಯಂಡ್ ಜೊತೆಗೆ ಇಲ್ಲಿ ಎರಡು ಅಪ್ಡೇಟ್ ಇತ್ತು, ಒಂದು ಟೈಮಿಂಗ್ಸ್ ಬಗ್ಗೆ, ಇನ್ನೊಂದು ಕಾನ್ಸೆಪ್ಟ್ ಬಗ್ಗೆ. ಸೊ ತುಂಬ ಜನಕ್ಕೆ ಡೌಟ್ ಇತ್ತು ಯಾವ ರೀತಿ ಕಾನ್ಸೆಪ್ಟ್ ತರ್ತಾರೆ ಏನು ಕತೆ ಅಂತ. ಸೊ ಗೈಸ್, ನಿಮ್ಮನ್ನೇ ಕೇಳ್ತೀನಿ, ಈ season Bigg Boss season 11 concept ಏನು ಅಂತ ಗೊತ್ತಾಗಿದೆ ಆಲ್ರೆಡಿ ನಿಮಗೆ, ಅದನ್ನು ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ನಿಮಗೆ ಇಷ್ಟು ಸೀಸನ್ಗಳನ್ನ ನೋಡ್ಕೊಂಬಂದಿರಲ್ವಾ, ಯಾವ ಕಾನ್ಸೆಪ್ಟ್ ಇಷ್ಟ ಆಯಿತು, ಯಾವುದೋ ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು, ಹೊಸದು ಅಂತ ಅನಿಸ್ತು, ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ, ಓಕೆನಾ? ಆ್ಯಂಡ್ ಜೊತೆಗೆ ಮೇನ್ ಆಗಿ ಫಸ್ಟ್ ಅಪ್ಡೇಟು ಟೈಮಿಂಗ್ಸ್. ಸೊ ಈ ಟೈಮಿಂಗ್ಸ್ ಅಂತ ಬಂದಾಗ ಸೆಪ್ಟೆಂಬರ್ 29 ತಾರೀಕಿಗೆ ಗ್ರ್ಯಾಂಡ್ ಓಪನಿಂಗ್ ಇರೋದು ನಮಗೆಲ್ಲ ಗೊತ್ತಿರುವಂಥದ್ದು. 6 ಗಂಟೆಗೆ ಟೆಲಿಕಾಸ್ಟ್ ಆಗುತ್ತೆ. ಆ್ಯಂಡ್ ಸೋಮವಾರದಿಂದ ಶುಕ್ರವಾರದವರೆಗೂ ರಾತ್ರಿ 9:30ಗೆ ಎಪಿಸೋಡ್ ಶುರುವಾಗೋಂಥದ್ದು. ನನಗೆ ಸ್ವಲ್ಪ ಬೇಜಾರಾಯಿತು, because ಸ್ವಲ್ಪ ಬೇಗ ಶುರು ಮಾಡಿದ್ರೆ ಚೆನ್ನಾಗಿರ್ತಿತ್ತು, because ತುಂಬ ಲೇಟ್ ಆಗುತ್ತೆ ಮುಗಿಯೋಷ್ಟಿಗೆ. ಹಾಗಾಗಿ ಆ್ಯಂಡ್ ವಾರದ ಕತೆ ಕಿಚನ್ ಜೊತೆ ಎಪಿಸೋಡು 9 ಗಂಟೆ ಶುರು ಆಗುತ್ತೆ. ಟೈಮಿಂಗ್ಸಲ್ಲಿ ಏನು ಅಂತ ಚೇಂಜ್ಗಳಿಲ್ಲ. ಆ್ಯಂಡ್ ಇದನ್ನು ಬಿಟ್ಟು ಮೇನ್ ವಿಷಯಕ್ಕೆ ಬರ್ತೀನಿ, ಕಾನ್ಸೆಪ್ಟ್. ಈ ಕಾನ್ಸೆಪ್ಟ್ ಅಂತ ಬಂದಾಗ ಯಾವ ಥರ ಥೀಮ್ ಇಟ್ಕೊಬರ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ತುಂಬ ಇನ್ಫ್ಲುಯೆನ್ಸ್ ಮಾಡಿರುವಂಥದ್ದು ಈ ಬಿಗ್ ಬಾಸ್ ಸೀಸನ್ 10 ಅಂತ ಅನಿಸುತ್ತೆ. Because Bigg Boss season 10 ತುಂಬ ಜನ ಇಷ್ಟ ಇಲ್ಲ ಅದು ಇದು ಅಂತ ಹೇಳಿದ್ರು ಕೂಡ, ಇಷ್ಟ ಇಲ್ಲ ಅಂದರೂ ಕೂಡ ಸಿಕ್ಕಾಪಟ್ಟೆ ನೋಡಿದಂಥ ಸೀಸನ್ ಅದೇನೆ. ತುಂಬ TRP ತಂದು ಕೊಡ್ತು, ಆದ್ದರಿಂದ ದುಡ್ಡು ಕೂಡ ಹಾಗೆ ಬಂದಿರುತ್ತೆ. ಜೊತೆಗೆ ಸಿಕ್ಕಾಪಟ್ಟೆ ರೀಚ್ ಆಯಿತು ಆ್ಯಂಡ್ ಸಿಕ್ಕಾಪಟ್ಟೆ ನ್ಯೂಸ್ ಕೂಡ ಆಯಿತು. ಹಾಗಾಗಿ ಸೀಸನ್ 10 ಏನಿದೆ ಅದು ತುಂಬ ಇನ್ಫ್ಲುಯೆನ್ಸ್ ಮಾಡಿದೆ ಈ ಟೀಮ್ ಮೇಲೆ. ಅದಕ್ಕೇ ಅದೇ ರೀತಿ ಸ್ವಲ್ಪ ಕಾನ್ಸೆಪ್ಟನ್ನ ತಂದಿದ್ದಾರೆ. ಈ ಸೀಸನ್ 11 ಏನು ಕಾನ್ಸೆಪ್ಟಪ್ಪ ಅಂದರೆ ಸ್ವರ್ಗ ಮತ್ತು ನರಕ. ಈ ಸ್ವರ್ಗ ಅಂತ ಬಂದಾಗ ನಮಗೆಲ್ಲವೂ ಕೂಡ ಸಿಗುತ್ತೆ ಮತ್ತು ಸಖತ್ತಾಗಿ ಜೀವನ ಮಾಡ್ಬೋದು. ನರಕ ಅಂತ ಬಂದಾಗ ಕಷ್ಟಗಳಿರುತ್ತೆ, ಬದುಕೋ ಕಷ್ಟ ಆಗುತ್ತೆ. ಬಟ್ ಬಿಗ್ ಬಾಸ್ ಮೇಲೆ ಅದೇ ರೀತಿ ಇರುತ್ತಾ? ಖಂಡಿತವಾಗ್ಲೂ ಇಲ್ಲ. ಏನಕ್ಕೆ ಇಲ್ಲಿ ಯಾರು ನರಕಕ್ಕೆ ಹೋಗ್ತಾರೆ ಅವ್ರಿಗೇ ಬೆನಿಫಿಟ್ಟು, ಯಾರು ಸ್ವರ್ಗಕ್ಕೆ ಹೋಗ್ತಾರೆ ಅವ್ರಿಗೇ ಎಫೆಕ್ಟ್ ಆಗುತ್ತೆ ಅಂತ ಕೂಡ ಹೇಳ್ಬೋದು. ರೀಸನ್ ಏನಂದರೆ, ನೀವು ಅಬ್ಸರ್ವ್ ಮಾಡಿ ಬಿಗ್ ಬಾಸ್ ಸೀಸನ್ 10 ಆ ಕಾನ್ಸೆಪ್ಟ್ ನೋಡ್ಕೊಬನ್ನಿ. ಸಮರ್ಥರು ಮತ್ತು ಅಸಮರ್ಥರು. ಇಲ್ಲಿ ಸಮರ್ಥರಿಗೆಲ್ಲ ಇತ್ತು, ಅವ್ರು ಚೆನ್ನಾಗಿದ್ದರು ಆ್ಯಂಡ್ ಎಲ್ಲರೂ ಕೂಡ ಅವ್ರನ್ನ ಇಷ್ಟಪಡೋ ಬದಲು ಅಸಮರ್ಥನ ಇಷ್ಟಪಡೋಕೆ ಸ್ಟಾರ್ಟ್ ಮಾಡೋರು. ಯಾಕೆಂದರೆ ಅವ್ರು ತುಂಬ ಆ್ಯಕ್ಟಿವ್ ಆಗಿದ್ದರು, ಎಲ್ಲರಿಗೂ ಕಾಣಿಸ್ಕೋತಿದ್ರು. ಜೊತೆಗೆ ಅಯ್ಯೋ ಪಾಪ ಅನ್ನೋದು ನಮ್ಮ ಜನದ ಒಂದು ಗುಣ. ಸೊ ಏನು ಮಾಡೋಕ್ಕಾಗಲ್ಲ, ಎಲ್ಲ ಒಬ್ರು ಕಷ್ಟದಲ್ಲಿದ್ದಾರೆ ಅಂದರೆ ಅಯ್ಯೋ ಪಾಪ ಅನ್ನೋದು ಜಾಸ್ತಿ ಅಲ್ಲ. ಅದು ತುಂಬ ಹೆಲ್ಪ್ ಆಯಿತು ಅಸಮರ್ಥರಿಗೆ ಪ್ರೀವಿಯಸ್ ಸೀಸನು. ಆ್ಯಂಡ್ ಅಲ್ಲಿಂದನೇ ವಿನ್ನರ್ ಕೂಡ ಆದರು. ಆ್ಯಂಡ್ ಟಾಪಲ್ಲಿ ಕೂಡ ಎಷ್ಟು ಚೆನ್ನಾಗಿದ್ರು ಏನು ಕತೆ ನಿಮಗೂ ಕೂಡ ನೋಡಿದ್ದೀರಾ. ಸೊ ಹೀಗಾಗಿ ಇಲ್ಲೂ ಕೂಡ ಅಷ್ಟೇ, ಈ ಸ್ವರ್ಗ ಅಂತ ನರಕ ಅಂತ ಬಂದರೂ ಕೂಡ ಇಲ್ಲಿ ಮೇನಾಗಿ ನರಕಕ್ಕೆ ಯಾರು ಹೋಗ್ತಾರೆ ಅವ್ರಿಗೇನೆ ಸಿಕ್ಕಾಪಟ್ಟೆ ಬೆನಿಫಿಟ್ ಆಗುತ್ತೆ. ಬಟ್ ಇಲ್ಲಿ ಯಾವ ಥರ ಸ್ವರ್ಗಕ್ಕೆ ಕಳಿಸ್ತಾರೆ, ಯಾವ ಥರ ನರಕಕ್ಕೆ ಕಳಿಸ್ತಾರೆ, ಯಾವ ಥರ ಕಾನ್ಸೆಪ್ಟ್ ತರ್ತಾರೆ, ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. Because previous season ಸಮರ್ಥ ಮತ್ತು ಅಸಮರ್ಥರಲ್ಲಿ ಏನು ವೋಟಿಂಗ್ ಎಲ್ಲ ಆಯಿತು, ಅದು ಡುಬಾಕಿತ್ತು. ಅದು ಕ್ಲಿಯರಾಗಿ ತುಂಬ ಜನ ಗೊತ್ತಾಗ್ತಿತ್ತು, ಇದೆಲ್ಲ ಡುಬಾಕ್ ಗುರು, ಸುಮ್ಮನೆ ಆಲ್ರೆಡಿ ಡಿಸೈಡ್ ಮಾಡ್ಕೊಂಡಿದ್ರೆ ಇವ್ರು ಇಲ್ಲೇ ಕಳಿಸ್ಬೇಕು ಅಂತ ಸುಮ್ಮನೆ ಜನಗಳದ್ದು ಓಟ್ ಆದಂತ ಸುಮ್ಮನೆ ಡುಬಾಕ್ ಕೊಡ್ರು ಅಂತ ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಆ ಥರ ತಪ್ಪುಗಳು ಮಾಡ್ದಂತೆ ಇಲ್ಲಿ ಡಿಫ್ರೆಂಟಾಗಿ ಏನಾರು ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಏನು ಮಾಡ್ತಾರೆ ಏನು ಕತೆ ಅಂತ ಕಾದು ನೋಡಬೇಕು. ಆ್ಯಂಡ್ ಈ ಕಾನ್ಸೆಪ್ಟ್ ಏನು ವಸ್ತು ಅಂತ ತುಂಬ ಜನಕ್ಕೆ ಅನ್ಸಲ್ಲ. ಏನಕ್ಕೆ ಅಂದರೆ ಹಿಂದಿ ಬಿಗ್ ಬಾಸಲ್ಲಿ ಇದು ಆಲ್ರೆಡಿ ಕಾನ್ಸೆಪ್ಟ್ ಇತ್ತಂತೆ. ಆ್ಯಂಡ್ ಬಿಗ್ ಬಾಸ್ ಮನೆ ಯಾವ ರೀತಿ ಇರುತ್ತೆ ಅಂತ ಕೂಡ ಸುಮಾರು ಜನ ಫೋಟೋಗಳು ಹಾಕ್ತಾಯಿದ್ರು. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಈ ರೀತಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಪಕ್ಕ ಇದು ಅದ್ದೂರಿಯಾಗಿ ಸೆಟ್ ಅಂತೂ ರೆಡಿ ಮಾಡಿರ್ತಾರೆ ಬಿಗ್ ಬಾಸ್ ಮನೇನ. ನೋಡೋಣ ಸೀಸನ್ ಶುರುವಾದಾಗ. ಬಟ್ ಏನಪ್ಪ ಅಂದರೆ ಇಲ್ಲಿ ಬೆನಿಫಿಟ್ ಆಗುವಂಥದ್ದು ನರಕದಲ್ಲಿದ್ದವ್ರಿಗೆ ಹೊರತು ಸ್ವರ್ಗದಲ್ಲಿದ್ದವ್ರಿಗೆ ಅಲ್ಲ, ಜನಗಳ ದೃಷ್ಟಿಲಿ ನೋಡಿದ್ರೆ. ಸೊ ಕಾದು ನೋಡೋಣ ಯಾರು ಹೋಗ್ತಾರೆ ಏನು ಕತೆ ಅಂತ. ಬಟ್ ಕ್ಲಿಯರಾಗಿ ಹೇಳ್ತೀನಿ, ಈ ಸೀಸನ್ ಕೂಡ ಪಕ್ಕಾ TRP next level ತೊಗೊಂಡೋಗುತ್ತೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ರೀಸನ್ ಏನಂದರೆ ಇಲ್ಲಿ ಆಲ್ರೆಡಿ ಟೀಮ್ಗಳು ಡಿವೈಡ್ ಆಗುತ್ತೆ. ಒಟ್ಟಿಗೆ ಇದ್ದಾಗ ಬೇರೆ ಥರ ಕಾನ್ಸೆಪ್ಟ್ ಹೋಗೋಣ, ಬಟ್ ಇಲ್ಲಿ ಆಲ್ರೆಡಿ ಟೀಮ್ ಡಿವೈಡ್ ಆಗಿರುತ್ತೆ, ಅವ್ರಗಳ ಮಧ್ಯೆ ಬೇರೆ ಬೇರೆ ಒಪಿನಿಯನ್ಗಳು ಬರೋಕ್ಕೆ ಶುರುವಾಗುತ್ತೆ. ಇಲ್ಲಿ ಆಲ್ರೆಡಿ ನಾವು ಡಿವೈಡ್ ಅನ್ನೋದ್ರಿಂದ ಪಕ್ಕ ಅದನ್ನು ನೋಡೋ ರೀತಿಗಳು ಕೂಡ ಚೇಂಜ್ ಆಗುತ್ತೆ ಆ್ಯಂಡ್ ಮಾತಾಡ್ಸೋಂಥ ರೀತಿ ಕೂಡ ಚೇಂಜ್ ಆಗುತ್ತೆ, ಅದಕ್ಕೆ ಬೇರೆಯವ್ರು ರಿಯಾಕ್ಟ್ ಮಾಡೋಂಥ ರೀತಿಗಳು ಚೇಂಜ್ ಆಗುತ್ತೆ. ಇದು ಕಂಪ್ಲೀಟ್ಲಿ ಒಂದು ಮೈಂಡ್ ಗೇಮ್ ಬಿಗ್ ಬಾಸ್ ಅನ್ನೋಂಥದ್ದು. ಅದನ್ನು ಅರ್ಥ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ ಅಷ್ಟೇ. ಅದೆಲ್ಲ ಮುಗಿದ್ಮೇಲೆ ಅವರು ಎಷ್ಟೇ ಜಗಳ ಆಡಿದ್ರು ಬಿಗ್ ಬಾಸ್ ಮೇಲೆ ಹೊರಗಡೆ ಬಂದು ಚೆನ್ನಾಗಿದ್ದಾರೆ. ಸೊ ಅದಕ್ಕೆ ಎಕ್ಸಾಂಪಲ್ ನಮಗೆ ಬಿಗ್ ಬಾಸ್ ಸೀಸನ್ 10 ಇದೆ. ಬಟ್ ಎಂಜಾಯ್ ಮಾಡೋಕೆ ಕಲೀರಿ ಅಷ್ಟೇ. ನಿಮ್ಗೆ ಅನಿಸುತ್ತೆ ಗೈಸ್ ಈ ಕಾನ್ಸೆಪ್ಟ್ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಏನೇ ಇದ್ರೂ ಕೂಡ ಒಂದು ಹೊಸ ಕಾನ್ಸೆಪ್ಟ್ಗಳ ಜೊತೆ ಬರ್ತಾ ಇದ್ದಾರಲ್ಲ, ಅದು ಖುಷಿ ಆಗ್ತಿದೆ. ನೋಡೋಣ ಯಾವ ರೀತಿ ಸ್ವಲ್ಪ ಚೇಂಜ್ಗಳು ತರ್ತಾರೆ ಏನು ಕತೆ ಅಂತ. ಸೊ ಇದಿಷ್ಟು ಅಪ್ಡೇಟ್ ಆಗಿತ್ತು. ನೆಕ್ಸ್ಟ್ ಅಪ್ಡೇಟ್ ಜೊತೆ ಮತ್ತೆ ಸಿಗ್ತೀನಿ. Thank you guys, love you guys, bye.